ಯಾರೇ ಇದ್ರೂ ಕೂಡ ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರೇ ಇದ್ರೂ ಕೂಡ ಅವ್ರನ್ನ ಮೊದಲೇ ಹೇಳಿದ್ದೀನಿ ನಾನು, ಗುಂಡಾಕಿ ಅವ್ರ ನೇಣುಗಂಬಕ್ಕೆ ಏರಿಸಿ ಅಂತ ಹೇಳಿದ್ದೀನಿ.
ಈಗ
ನನಗೆ ಗೊತ್ತಿಲ್ಲ ಅವ್ನು ಯಾರು, ರವಿ ನಮ್ಮ ಕಾರ್ಯಕರ್ತನೋ ಏನೋ ಗೊತ್ತಿಲ್ಲ, ಚೆಕ್ ಮಾಡ್ತೀನಿ ನಾನು.
ಅಲ್ಲ, ಸಿಂಧಿಗಳೊಳಗೆ ಏನಾಗಿತ್ತು ಸರ್? ಸಿಂಧಿಗಳೊಳಗಡೆ ಅದು ಆಗಿತ್ತಲ್ಲ, ಅವ್ರಿಗೇನು ಗುಂಡಾಕಿದ್ರೇನು ಸರ್ ಅವ್ರು?
ಇದು ಟೈಮ್ನಲ್ಲಿ ಆಯ್ತು.
ಅವ ಅಲ್ಲ, ನಾನು ಹೇಳ್ತಾನೆ ಕ್ರಮ ತೆಗೆದುಕೊಳ್ಬೇಕು ಅಂತ.
ಕ್ರಮ ತಗೊಳಕತ್ತಾರ BJP ಕಾರ್ಯಕರ್ತರು.
ನನಗೆ ಗೊತ್ತಿಲ್ಲ ಅವ್ನು BJP ಕಾರ್ಯಕರ್ತನ ಅನ್ನೋದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಅಲ್ಲಲ್ಲ, ಮಂಡ್ಯ ಪ್ರಕರಣದಲ್ಲಿ ನೀವು ಇದು ಇನ್ನ ಏನು ಹಿಂಬರ ಪರಿಶೀಲನೆ ಕ್ಲೋಸ್ ಮಾಡಿದ್ರಿ ಸರ್ ಕೇಸ್, ಅದು ನಿಮ್ಮ ಸರ್ಕಾರ ಇತ್ತು ಅವಾಗ. ಅವಾಗ ಯಾಕೆ ನೀವು ಗುಂಡು ಹಾಕ್ಲಿಲ್ಲ?
ಅವನು ನಮ್ಮ ಕಾರ್ಯಕರ್ತ ಆದರೆ ಒಂದು ಕ್ಷಣನೂ ಕೂಡ ಅವ್ನು ಇಟ್ಕೊಳಕ್ಕೆ ನಾವು ಇಷ್ಟಪಡಲ್ಲ.
ನಿಮ್ಮದೇ ಕಾರ್ಯಕರ್ತ ಸರ್, ವಿಧಾನಸೌಧದಲ್ಲಿ ಸಿದ್ದರಾಮಯ್ಯ ಕೋರ್ಟ್ ಮಾಡಿದ್ರಲ್ಲ ಸರ್ ಮೊನ್ನೆನೆ.
ಇಲ್ಲ, ಈ ಮಾಡ್ತಾರೆ, ಕೋರ್ಟ್ ಮಾಡ್ತಾರೆ. ನಮ್ಮ ಪಾರ್ಟಿ ಕಾರ್ಯಕರ್ತ ಅನ್ನೋದಕ್ಕೆ ಏನು ದಾಖಲೆ ಏನಂತ ಕೊಟ್ಟಿದ್ದಾರೆ? ದಾಖಲೆ ಏನಾದ್ರು ಕೊಟ್ಟಿದ್ದಾರೆ? ನಮ್ಮ ಪಾರ್ಟಿ ಕಾರ್ಯಕರ್ತ ಯಾವತ್ತೂ ಆ ಪ್ರಶ್ನೆ ಬರೋದೇ ಇಲ್ಲ, ಕೂಗೋ ಪ್ರಶ್ನೆನೇ ಬರಲ್ಲ.
ವಿಜಿಲ್ಸ್ ಇದೆ ಸರ್, ಪ್ರೊಟೆಸ್ಟ್ ಮಾಡ್ತಾ ಇದ್ರು ಅವರು, ಶಾಲ್ ಹಾಕಿ ಪ್ರೊಟೆಸ್ಟ್ ಮಾಡ್ತಾ ಇದ್ರು ಅವರು.
ಮತ್ತು ಪಾಕಿಸ್ತಾನ ಬಾವುಟ ಆರಿಸೋ ಪ್ರಶ್ನೆ ಬರೋದೇ ಇಲ್ಲ. ಅದು ಸಿಂದಗಿ ಇರ್ಬೋದು, ಮಂಡ್ಯ ಇರ್ಬೋದು. ಮಂಡ್ಯನೂ ನಂಗೆ ಭಾಳ ಪರಿಚಯ ಇದೆ. ನಾನು ಆ ಥರ ರವಿ ಅನ್ನೋ ವ್ಯಕ್ತಿನೇ ನಾನು ನೋಡಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು ಇಲ್ಲಿ.
ಮಂಡ್ಯದಲ್ಲಿ ಪ್ರತಿಭಟನೆ ಮಾಡ್ತಿರುವ ಸಂದರ್ಭದಲ್ಲಿ
ಪ್ರತಿಭಟನೆ ಸರ್, ನಿಮ್ಮ ಕಾರ್ಯಕರ್ತರು ಪ್ರತಿಭಟನೆ.
ಕೊಡಿ, ಅದಕ್ಕೇನೋ ದಾಖಲೆ ಇದ್ರೆ ಕೊಡಿ, ನಾನು ಇಲ್ಲೇ ಇರ್ತೀನಿ ಇನ್ನೂ ಒಂದು ಸ್ವಲ್ಪ ಹೊತ್ತು.
ಅಲ್ಲ, CM ಅವ್ರು ಸದನದಲ್ಲೇ ಇದು ಮಾಡಿದಾರೆ ಸರ್, ಅದು ಹೇಳಿದಾರೆ ಸರ್ ಸದನದಲ್ಲೇ.
ಅಲ್ಲ, ದಾಖಲೆ ಅಂದ್ರೆ ಏನ್ ಸರ್ ಅದು? ದಾಖಲೆ ದಾಖಲೆ ಅಂದ್ರೆ ಏನು?
ಸರ್, ಈಗ 2 ವರ್ಷ
ಅಲ್ಲ, ಅವನು ಯಾರು ಅಲ್ಲ, ಅವನು ಯಾರು ನನಗೆ ಗೊತ್ತಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ದಾಖಲೆ ಅಂದ್ರೆ ಇಲ್ಲ, ನೀವು ದಾಖಲೆ ಅಂತಿರ್ತೀರಲ್ಲ, ದಾಖಲೆ ಅಂದ್ರೆ ಏನ್ ಕೊಡ್ಬೇಕು ಅವರು? ಪಕ್ಷದ ಕಾರ್ಯಕರ್ತ ಕೊಡ್ಬೇಕು, ಅಧ್ಯಕ್ಷ ಕೊಡ್ಬೇಕು, ಉಪಾಧ್ಯಕ್ಷ.
ಏನಾದರೂ ಸರಿ,
ಈ ಹಳ್ಳಿ ಒಳಗೆ ಇದ್ದಂಥವ್ರು ಯಾರು ದಾಖಲೆಗಳು ಇಡಲ್ಲ ಅವ್ರ ಹತ್ರ, ಕಾರ್ಯಕರ್ತರ ಹತ್ರ.
ಅಲ್ಲ, ವಿಡಿಯೋನೇ ನಿಮ್ಮಲ್ಲೇ ಮಾಧ್ಯಮದಲ್ಲಿ ನಮ್ಮಲ್ಲೇ ತೋರಿಸಿದ್ರು ಸರ್ ಆಲ್ರೆಡಿ.
ನೀವು ಕೊಡ್ಬೇಕು ಸರ್, ಅದು ನಿಮ್ಮ ಹತ್ರನೇ ಇರ್ತದೆ.
ನಾನು ಚೆಕ್ ಮಾಡ್ತೀನಿ ಅದನ್ನು. ಈಗ ನೀವು ಹೇಳಿದಿರಲ್ಲ, ಇವತ್ತೇ ಚೆಕ್ ಮಾಡ್ತೀನಿ, ಈಗಲೇ 5 ನಿಮಿಷದಲ್ಲೇ ಚೆಕ್ ಮಾಡ್ತೀನಿ ನಾನು.
ಇಲ್ಲ, ಯಾರೇ ಆಗಲಿ ಸರ್, ನೀವು ಮಾಡ್ತಕ್ಕಂಥದ್ದೇನ, ನೀವು ಆರೋಪಗಳು ಏನಿರ್ತಾವಲ್ಲ, ದಾಖಲೆ ಬಿಡುಗಡೆ ಮಾಡಿರ್ತಕ್ಕಂಥದ್ದೇನು ಸಾಮಾನ್ಯ ಒಬ್ಬ ಕಾರ್ಯಕರ್ತ ತಾನೇ ಕೈ ಕೆಳಗ, ಅದು ನೀವು ಸರ್ಟಿಫೈ ಮಾಡಲ್ಲ ಇವ್ರು ಕಾರ್ಯಕರ್ತ ಅಂತ ಹೇಳಿ, ಹೌದಾ?
ಮೆಂಬರ್ಶಿಪ್ ನಂಬರ್ ಇದೇ ಇರ್ತದೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು.
ಅಲ್ಲಲ್ಲ ಸರ್, ಶಾಲ್ ಹಾಕಿ ಪ್ರೊಟೆಸ್ಟ್ ಮಾಡಿದ್ದಾರೆ ಅವರು, ಪ್ರೊಟೆಸ್ಟ್ ಮಾಡಿದ್ರು
ಅರೆ, ನಿಮ್ಮಲ್ಲಿ ಇದ್ದವರು ಬೇರೆ
ನೋಡಿ,
ಅವರು
ಪಕ್ಷದಾಗ ಇರ್ತಾರೆ ಸ್ವಾಮಿ.
ಇಲ್ಲ, ಒಂದೇ ನಿಮಿಷ
ಅಲ್ಲ, ನಿಮ್ಮವರೇ ಮಾಡಾಗ ಒಬ್ರು ಬಾಯಿ ಹಿಡಿತಾರತ್ತ, ನಾವು ಕೂಗ್ತಾನೆ ಜಿಂದಾಬಾದ್
ಕಾರ್ಯಕರ್ತರೇ.
ಬಾಯಿ ಮುಚ್ತಾರ ಸರ್.
ಕೂಗ್ದಾಗ ಬಾಯಿ ಹಿಡಿತಾರೆ.
ಇವೆಲ್ಲ TV.
Visual ತಗೊಂಡು ನೋಡ್ತೀನಿ ನಾನು.
Sir, Pakistan
ನೀವು ಬೇಕಾದ್ರೆ 10 ನಿಮಿಷ ಟೈಮ್ ಕೊಟ್ಟರೆ 10 ನಿಮಿಷದಲ್ಲೇ ಮಾತಾಡ್ತೀನಿ ನಾನು ಮಂಡ್ಯದಲ್ಲಿ, ಈಗಲೇ ಮಾತಾಡ್ತೀನಿ.
sir, Pakistan ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್.
ಘಟನೆಗಳಿಂದ ಕರ್ನಾಟಕ ಒಂದು ರೀತಿ ಬೆಂಗಳೂರು ಈ ಭಯೋತ್ಪಾದನಾ ಚಟುವಟಿಕೆಯಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಕಳೆದ 9 ತಿಂಗಳಿಂದ ಕಾನೂನು ವ್ಯವಸ್ಥೆ ಪೂರ್ತಿ ಕುಸಿದೋಗಿದೆ. ಬೆಳಗಾವಿ ಅಧಿವೇಶನದಲ್ಲಿ ಆ ಬೆತ್ತಲೆ ಪ್ರಕರಣ, ST ಮಹಿಳೆ, ಹಾವೇರಿಯಲ್ಲಿ ಗ್ಯಾಂಗ್ ರೇಪ್, 7 ಜನದ ಗ್ಯಾಂಗ್ ರೇಪ್ ಇರ್ಬೋದು, ವಿಧಾನಸೌಧ ಮತ್ತು ರಾಮೇಶ್ವರ ಕೆಫೆ, ಈ ಥರದ ಇನ್ನೂ ಕೊಲೆಗಳು, ಗುಲ್ಬರ್ಗಲ್ಲಿ ಆಗ್ತಾ ಇರುವಂಥ ರಾಜಕೀಯ ಕೊಲೆಗಳು, ಇವೆಲ್ಲವನ್ನ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯೋ ಇಲ್ಲೋ ಅನ್ನೋ ಅಷ್ಟು ಹದಗೆಟ್ಟಿರುವಂಥದ್ದು ಕಾಣ್ತಾ ಇದೆ. ಈಗ ಪದೇ ಪದೇ ಕಾಂಗ್ರೆಸ್ ಅವರು ಹೇಳ್ತಾ ಇರುವಂಥದ್ದು, ಕುಕ್ಕರ್ ಬಾಂಬ್ ಆದಾಗೂ ಕೂಡ ಅವರು ಅಮಾಯಕರು ಅಂತ ಹೇಳಿದ್ರು, ಮತ್ತು ನಮ್ಮ ಬ್ರದರ್ಸ್ ಅಂತ ಹೇಳಿದ್ರು, ಆಮೇಲೆ ಅವರು ದೇಶದ್ರೋಹಿಗಳು ಅಂತ ಈಗ ಜೈಲಲ್ಲಿದ್ದಾರೆ. ಅದಾದಮೇಲೆ ಇದು ವಿಧಾನಸೌಧದಲ್ಲೂ ಕೂಡ ಕೂಗೇ ಇಲ್ಲ, ಆ ಥರದವ್ರು ಯಾರೂ ಇಲ್ಲೇ ಇಲ್ಲ ಕಾಂಗ್ರೆಸ್ ಪಾರ್ಟಿ ಅಂತ. ಈಗ ಕಾಂಗ್ರೆಸ್ ಕಾರ್ಯಕರ್ತರೇ ಕೂಗಿರೋದು.
ಇದು ಪ್ರೂವ್ ಆಯಿತು. ನೆಕ್ಸ್ಟ್ ಇರುವಂಥದ್ದು ರಾಮೇಶ್ವರ ಕೆಫೆ. ರಾಮೇಶ್ವರ ಕೆಫೆನ ಕಾಂಗ್ರೆಸ್ ಅವರು ಮೊದಲೇ ಹೇಳ್ಬಿಟ್ರು, ಇದು ಬಿಸ್ನೆಸ್ ರೈವಲ್ರಿ ಇದು ಅಂತ ಕಾಂಗ್ರೆಸ್ಸಿನ ಉಪಮುಖ್ಯಮಂತ್ರಿ, ಕಾಂಗ್ರೆಸ್ ಅಧ್ಯಕ್ಷರೇ ಹೇಳಿದ್ರು, ಶಿವಕುಮಾರ್ ಅವರು, ಇದು ಬಿಸ್ನೆಸ್ಸಿಂದ ಆಗಿರುವಂಥ ಇದು ಅಂತ. ಈಗ ಏನು ಹೇಳ್ತಾ ಇದ್ದಾರೆ, ಈಗ ಅದು ಪೂರ್ತಿ ಭಯೋತ್ಪಾದನಾ ಚಟುವಟಿಕೆ ಅಂತ ಪ್ರೂವ್ ಆಗ್ತಾ ಇದೆ. ಅಂದರೆ ಎಲ್ಲ ಕಡೆನೂ ಕೂಡ ಕಾಂಗ್ರೆಸ್ ಅವರು ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡುವಂಥದ್ದು, ಅದರಿಂದ ರಾಜಕೀಯ ಲಾಭ ಪಡೆಯುವಂಥದ್ದು, ಲೋಕಸಭಾ ಚುನಾವಣೆಯಲ್ಲಿ ನಮ್ಗೆ ಓಟ್ ಹಾಕಿ ಅನ್ನೋ ಒಂದು ಮಾನಸಿಕ ಸ್ಥಿತಿಯನ್ನು ಆ ಸಮುದಾಯಕ್ಕೆ ತಂದಿರುವಂಥದ್ದು ನಾಚಿಕೆಗೇಡಿನ ಕೆಲಸ. ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾರೆ, ನಾನು ಏನು ನನ್ನ ಭಾರತ ಮಾತೆಯ ಪ್ರೀತಿಯನ್ನು ಯಾರೂ ಪರೀಕ್ಷೆ ಮಾಡೋಕ್ಕಾಗಲ್ಲ ಅಂತ. ಈ ಮೂರು ಪರೀಕ್ಷೆಯಲ್ಲಿ ನೀವೆಲ್ಲಿ ಪಾಸ್ ಆಗಿದ್ದೀರಾ? ನನ್ನ ಪರೀಕ್ಷೆ ಮಾಡೋಕ್ಕೆ ಆಗಲ್ಲ ಅಷ್ಟು ಗಟ್ಟಿ ಅಂತ ಹೇಳ್ತೀರಲ್ಲ, ಈ ಮೂರು ಪರೀಕ್ಷೆಯಲ್ಲಿ ನೀವೇನು ನಡ್ಕೊಂಡ್ರಿ? ಪ್ರತಿ ಪರೀಕ್ಷೆಯಲ್ಲೂ ಸಮರ್ಥನೆ ಮಾಡಿದ್ರಿ, ಇಲ್ಲ ಇಲ್ಲ ಅಂತೇಳಿ. ಈಗ ಎಲ್ಲ ಕಡೆ ಪ್ರೂವ್ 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 ಆಗ್ತಾ ಇದೆ. ಅಂದರೆ ಒಂದು ರೀತಿ ಸಿದ್ದರಾಮಯ್ಯನವರ ಸರ್ಕಾರ ಹಿಂದೂಗಳನ್ನು ದ್ವೇಷ ಮಾಡುವಂಥದ್ದು. ರಾಮ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಹೇಳಿದ್ರು, ಅದು ಡಿಸ್ಪ್ಯೂಟೆಡ್ ಲ್ಯಾಂಡು, ಅಯೋಧ್ಯೆಯಲ್ಲಿರೋ ರಾಮ ಮಂದಿರ ಡಿಸ್ಪ್ಯೂಟೆಡ್ ಲ್ಯಾಂಡು, ನಾವು ಹೋಗಲ್ಲ ಅಂತ ಹೇಳಿದ್ರು. ಮತ್ತು ಇಡೀ ಕರ್ನಾಟಕದಲ್ಲಿ ರಾಮ ಪ್ರತಿಷ್ಠಾಪನೆ ದಿನ ಎಲ್ಲ ಕಡೆನೂ ಅಕ್ಷತೆ ಏನು ಪೂಜೆ ಇತ್ತು, ಅದಕ್ಕೆ ವಿರೋಧ ಮಾಡಿಸ್ತಾರೆ ಎಲ್ಲ ಕಡೆ.
ರಿಪೋರ್ಟ್ ಬಂದಿಲ್ಲ ಅನ್ನುವಂಥದ್ದು.
ಹಾಗಾದ್ರೆ ಘೋಷಣೆನೇ ಕೂಗಿಲ್ಲ ಅಂತ ಯಾಕೆ ಮಂತ್ರಿಗಳು ಹೇಳಿದ್ರು? ವಿಧಾನಸೌಧದಲ್ಲಿ ಘೋಷಣೆನೇ ಕೂಗಿಲ್ಲ, ಇದೆಲ್ಲ ಚಲುವರಾಯಸ್ವಾಮಿ ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ಬಿಜೆಪಿಯವರೇ ಕೂಗಿಸ್ತರು ಅಂತ ಹೇಳಿದ್ರಲ್ಲ. ಈಗ ಯಾವುದು FSLI report, ಅದರಲ್ಲಿ ಯಾಕೆ ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಬಂದಿದೆ? ಹಂಗಾರೆ ಕಾಂಗ್ರೆಸ್ ನಿಲುವೇನು ಇವ್ರ ಬಗ್ಗೆ? ಯಾರು ಆ ನಾಜೀರ್ ಬಗ್ಗೆ ಏನು ಮಾಡ್ತೀರಾ? ಕ್ರಮ ಏನು ತೆಗೆದುಕೊತೀರಾ ನಾಜೀರ್ ಮೇಲೆ? ಅವ್ರನ್ನ ಬಂಧಿಸ್ತೀರಾ? ಅವ್ರ ಮೆಂಬರ್ಶಿಪ್ನ ವಜಾ ಮಾಡ್ತೀರಾ? ಕರ್ಕೊಂಬಂದವ್ರು ಅವರು, ಘೋಷಣೆ ಕೂಗಿಸ್ದವ್ರು ಅವರು. ನಿಮ್ಮ ಸ್ಟ್ಯಾಂಡ್ ಏನು? ಕಾಂಗ್ರೆಸ್ ಸ್ಟ್ಯಾಂಡ್ ಏನು? ಅದು ಅಟ್ಲೀಸ್ಟ್ ಸರ್ಟಿಫೈ ಮಾಡಿ, ಇವ್ರು ಕಾಂಗ್ರೆಸ್ ಕಾರ್ಯಕರ್ತರ ಅಲ್ಲ ಅನ್ನೋ ಸರ್ಟಿಫೈಟ್ ಮಾಡಿ. ಈಗೆಲ್ಲ ಕೆಲವು ಮಾಧ್ಯಮದಲ್ಲಿ ಅವರು ಅವ್ರ ಜೊತೆ ಇರೋ ಫೋಟೋಗಳು, ಅವರು ವಿಶ್ ಮಾಡ್ತಾ ಇರೋದು, ಕಾಂಗ್ರೆಸ್ ಪಾರ್ಟಿ ಕೆಲಸ ಮಾಡ್ತಾ ಇರೋದೆಲ್ಲ ಮಾಹಿತಿ ಕೊಟ್ಟಿದ್ದ. ಅವ್ರು ಹೇಳಿದ್ದಾನೆ, ಹಾವೇರಿ ಅನ್ನೊಬ್ಬ ನಾನೇ ಕಾಂಗ್ರೆಸ್ ಕಾರ್ಯಕರ್ತ ಅಂತಾನೆ ಹೇಳಿದ್ದಾನೆ, ಒಪ್ಕೊಂಡಿದ್ದಾನೆ. ಅಂದರೆ ನಿಮ್ಮ ಕಾಂಗ್ರೆಸ್ ಯಾವ ಕಡೆ ಹೋಗ್ತಾ ಇದೆ ಕಾರ್ಯಕರ್ತರು? ಪಾಕಿಸ್ತಾನ ಜಿಂದಾಬಾದ್ ಅನ್ನೋ ಕಡೆ ಹೋಗ್ತಾ ಇದೆಯಲ್ಲ, ಇದಕ್ಕೇನು ಉತ್ತರ ಕೊಡ್ತೀರಾ ಕಾಂಗ್ರೆಸ್ ಅವರು? ಅದನ್ನು ಜನಗಳ ಮುಂದೆ ಹೇಳಿ.
ನಿಮ್ ಡಿಮಾಂಡ್ ಏನ್ ಸರ್? ಏನ್
ಬೇಕು ಅಂತೀರಿ ಈಗ ಅವರು.
ನಾನು ಹೇಳಿದ್ನಲ್ಲ, ನಜೀರ್ ಅವರೇ ಕರ್ಕೊಂಬಂದಿದ್ದು, ಅವರೇ ಪಾಸ್ ಕೊಟ್ಟಿದ್ದು, ಘೋಷಣೆ ಕೂಗಿದ್ದಾರೆ. ಅದನ್ನು ನಜೀರ್ ಇದನ್ನೇ ರಾಜ್ಯಸಭಾ ಸದಸ್ಯವನ್ನು ಅನರ್ಹಗೊಳಿಸಬೇಕು.
ನಾಸಿರ್ ಹುಸೇನ್.
ನಾಸೀರ್ ಹುಸೇನ್ ಮತ್ತು ಅವ್ರನ್ನೂ ಕೂಡ ಇದರಲ್ಲಿ ಅಪರಾಧಿ ಪಟ್ಟಿಯಲ್ಲಿ ಸೇರಿಸಬೇಕು. ಇದು BJP ಆಗ್ರಹ.
ಸರಿ, ಮಂಡ್ಯದಲ್ಲಿ ನಿಮ್ಮ BJP ಕಾರ್ಯಕರ್ತರು.
ಮಂಡ್ಯದ ಕೆರೆಗೋಡು ಹನುಮ ಧ್ವಜವನ್ನು ಕಿತ್ತಾಕಿದ್ರಲ್ಲಿ, ಹಾರಾಟ ಆಡ್ತಾ ಇದ್ದಂಥ ಹನುಮ ಧ್ವಜವನ್ನು ಕಿತ್ತಾಕಿದ್ರು. ಒಂದು ರೀತಿ ಓಲೈಕೆ ರಾಜಕಾರಣ ಕರ್ನಾಟಕದ ಪಾಲಿಗೆ ಒಂದು ಈ ಭಯೋತ್ಪಾದಕರ ಸ್ಲೀಪರ್ ಆಗುವಂಥ ಒಂದು ದಿಕ್ಕಿನಲ್ಲಿ ಈ ಒಂದು ಬೆಳವಣಿಗೆ ಆಗ್ತಾ ಇದೆ. ಇದು ಕರ್ನಾಟಕದ ಜನರ ಆತಂಕಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಈಗಾಗಲೇ ಬೆಂಗಳೂರು, ನಾನು ಈಗಾಗಲೇ ಹೇಳಿದ್ದೀನಿ, ಬ್ರ್ಯಾಂಡ್ ಬೆಂಗಳೂರಲ್ಲ ಬಾಂಬ್ ಬೆಂಗಳೂರು ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ, ಹೇಳಿದ್ದೀನಿ ನಾನು, ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ದೀನಿ. ಕರ್ನಾಟಕವನ್ನು ಕೂಡ ಈ ಭಯೋತ್ಪಾದಕರ ಪ್ರಯೋಗಶಾಲೆ ಆಗಕ್ಕೆ ದಯವಿಟ್ಟು ಬಿಡಬೇಡಿ ಅಂತ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಪ್ರಯೋಗಶಾಲೆ ಆಗಕ್ಕೆ ಬಿಡಬೇಡಿ. ಯಾಕಂದರೆ ನೀವು ಅವ್ರ ಮೇಲೆ ಇದ್ದಂಥ ಎಲ್ಲ ಕೇಸುಗಳನ್ನು ಪದೇ ಪದೇ ತೆಗಿತಾ ಇದ್ದೀರಾ. ಹಾಸನದಲ್ಲಿ ಸುಮಾರು 1200ಕ್ಕೂ ಹೆಚ್ಚು PFI ಮತ್ತು KFD ಕಾರ್ಯಕರ್ತರ ಮೇಲಿದ್ದಂಥ ಕೇಸುಗಳನ್ನು ವಾಪಸ್ ತೆಗೆದ್ರಿ. ಮತ್ತು ಬೆಂಗಳೂರಲ್ಲಿ KJ ಹಳ್ಳಿ, DJ ಹಳ್ಳಿ ಗಲಾಟೆ ಏನು ನಡೀತು, ಇಡೀ ಬೆಂಗಳೂರು ತಲ್ಲಣ ಬಂದೋಯ್ತು. ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ, ಅಲ್ಲಿ MLA ಮನೆಗೆ ಬೆಂಕಿ ಇಟ್ಟಿದ್ದು, ಇದನ್ನು ಈ ಕೇಸ್ನು ವಾಪಸ್ ತೆಗೆಯುವಂಥ ಒಂದು ಪ್ರಯತ್ನವನ್ನು ಪತ್ರನೇ ಬರೆದಿದ್ದೀರ ನೀವು. ಪರಮೇಶ್ವರ್ ಅವರು ಪತ್ರ ಬರೆದಿದ್ದಾರೆ, DK Shivakumar ಅವರು ಪತ್ರ ಬರೆದಿದ್ದಾರೆ. ಎಲ್ಲೆಲ್ಲಿ ಈ ಥರ ಗಲಭೆಗಳು ಸೃಷ್ಟಿಯಾಗಿದೆಯೋ, ಕೋಮು ಸೌಹಾರ್ದವನ್ನು ಹಾಳು ಮಾಡುವಂಥದ್ದು, ಅದೆಲ್ಲ ಕೇಸುಗಳನ್ನು ವಾಪಸ್ ಪಡೆಯುವಂಥ ಪ್ರಕ್ರಿಯೆ ನೀವು ಮಾಡ್ತಾ ಇದ್ದೀರ. ಇದರಿಂದ ನೀವು ಏನು ಅನ್ನೋದು ಕರ್ನಾಟಕ ಜನಕ್ಕೆ ಅರ್ಥ ಆಗ್ಬಿಟ್ಟಿದೆ. ನೀವು ಹಿಂದೂ ವಿರೋಧಿ ಅನ್ನೋ ಹಣೆಪಟ್ಟಿಯನ್ನು ಈ ಮೂರು ಘಟನೆಗಳಿಂದ ನೀವು ಸ್ಥಿರವಾಗಿ ಮಾಡ್ಕೊಂಬಿಟ್ಟಿದ್ದೀರ. ಇದರಿಂದ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಮುಂದೆ ಬೆಂಗಳೂರು ದೇಶದ ಹಬ್ಬಾಗಿತ್ತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಕಂಪನಿಗಳು ಬೆಂಗಳೂರಿಗೆ ಬರ್ತಾ ಇತ್ತು. ಈಗ ಅವೆಲ್ಲವೂ ಕೂಡ ಯೋಚನೆ ಮಾಡಿ ಇವತ್ತು ಏನು 3 ಜನ ಬಂಧಿಸಿದಿರ, ಅವ್ರನ್ನ ರಾತ್ರಿ ಅವರಿಗೆ JC ಕರ್ಕೊಂಡೋಗಿ ಕಳಿಸ್ಬಿಟ್ಟಿದ್ದಾರೆ, JC ಕೊಟ್ಟಿದ್ದಾರೆ. ನನಗನ್ಸ್ತತೆ ಎಲ್ಲೋ ಮೈಸೂರು ಪಾಕ್ ಕೊಟ್ಟು ಅವ್ರನ್ನ ಆರಾಮಾಗಿ ಕಳಿಸಿದ್ದಾರೆ ಅಂತ ಅನಿಸ್ತತೆ. ತನಿಖೆ ಮಾಡಬೇಕಾಯಿತು, ಕ್ರಮ ತೆಗೆದುಕೊಳ್ಬೇಕಾಯಿತು. ಯಾವುದೇ ಮುಲಾಜಿಲ್ಲದೆ ಕ್ರಮ ತೆಗೆದುಕೊಳ್ತೀರಿ ಅಂದ್ರೆ, ಮುಲಾಜಿಲ್ಲ ಅಂದರೆ ಇದೇನಾ ಮೈಸೂರು ಪಾಕ್ ಕೊಟ್ಟು ಅವ್ರನ್ನ ಜೈಲಿಗೆ ಕಳ್ಸೋದ?
ಈ ರೀತಿ ನಿಮ್ಮ ನಡವಳಿಕೆಯಿಂದ ಮುಂದಿನ ದಿನಗಳಲ್ಲಿ ಕರ್ನಾಟಕಕ್ಕೆ ದೊಡ್ಡ ಅನಾಹುತ ಕಾದಿದೆ ಅನ್ನೋ ಎಚ್ಚರಿಕೆ ಮಾತನ್ನು ಕಾಂಗ್ರೆಸ್ ಅವರಿಗೆ ನಾನು ಹೇಳ್ತಾ ಇದ್ದೀನಿ.
ಈಗ ನೀವು
ನನಗೆ ಬುದ್ಧಿವಾದ ಹೇಳಕ್ಕೆ ಮುಂಚೆ ಅವರು ಯಾರೋ ಕಾಂಗ್ರೆಸ್ ಅವರು, ನಾನು ಬೆಂಗಳೂರನ್ನು, ನಾನು ಬೆಂಗಳೂರಲ್ಲೇ ಹುಟ್ಟಿರೋದು, ನಮ್ಮ ಅಪ್ಪನೂ ಬೆಂಗಳೂರಲ್ಲೇ ಹುಟ್ಟಿರೋದು, ನಮ್ಮ ತಾತನೂ ಬೆಂಗಳೂರು, ನಮ್ಮ ಮುತ್ತಾತನೂ ಬೆಂಗಳೂರು, ಇಲ್ಲೇ ಹುಟ್ಟಿದ್ದೀನಿ ನಾನು. ನಾನು ಬೆಂಗಳೂರನ್ನು ಪ್ರೀತಿಸೋವಂಥವ್ರು ನಾನು. ನನಗೆ ಬುದ್ಧಿವಾದ ಹೇಳಕ್ಕೆ ಮುಂಚೆ ನೀವು ಇದೇ ಬೆಂಗಳೂರಲ್ಲಿ ಕಸದ ಕಾಂಟ್ರಾಕ್ಟರ್ಗಳು ಸ್ಟ್ರೈಕ್ ಮಾಡಿದಾಗ ನೀವೇನೇ ಅಂತ ಹೇಳಿದ್ರಿ? ಗಾರ್ಬೇಜ್ ಸಿಟಿ ಅಂತ ಹೇಳಿದ್ರಿ. ಅವಾಗ ಏನಿತ್ತು ನಿಮಗೆ? ಅವಾಗ ಬೆಂಗಳೂರು ಬಗ್ಗೆ ನಿಮ್ಮ ಮಾನ ಮರ್ಯಾದೆ ಗೌರವ ಇರಲಿಲ್ವ ನಿಮಗೆ? ಇರಲಿಲ್ವ ನಿಮ್ಗೆ ಅವಾಗ? ಅವಾಗ garbage city, Bengaluru garbage city ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಿಂಬಿಸುವಂಥ ಪ್ರಯತ್ನ ಮಾಡಿದ್ರಲ್ಲ, ಅವಾಗೆಲ್ಲಾಗಿತ್ತು ನಿಮಗೆ ಇದು? ನಮಗೆ ಬುದ್ಧಿವಾದ ಹೇಳುವಂಥವ್ರು ನೀವು. ನಾವು ಬೆಂಗಳೂರನ್ನು ಪ್ರೀತಿಸುವಂಥವ್ರು, ಬೆಂಗಳೂರು ವಾಸಿ ನಾವು. ತಲತಲಾಂತರಗಳಿಂದ ಇಲ್ಲೇ ಇದ್ದೀರಿ ನಾವು. ಇವತ್ತು ನೆನ್ನೆ ಮೊನ್ನೆ ಬಂದಿಲ್ಲ ನಾವು, ತಲತಲಾಂತರಗಳಿಂದ ಇಲ್ಲೇ ಇದ್ದೀರಿ. ಬೆಂಗಳೂರಿಗೆ ಆಗಿರುವಂಥ ನೋವಿನ ಬಗ್ಗೆ ನಾನು ಹೇಳಿದ್ದೀನಿ, ಮಾಡಬೇಡಿ ಅಂತ ಹೇಳಿದ್ದೀನಿ, ವಿನಂತಿ ಮಾಡಿದ್ದೀನಿ ಅವ್ರಿಗೆ, ವಿನಂತಿ ಮಾಡಿದ್ದೀನಿ ಮಾಡಬೇಡಿ ಅಂತ ಹೇಳಿ. ನೀವು ಅದೇ ಚಾಳಿಯನ್ನು ಹೇಳೋದೊಂದು ಮಾಡೋದೊಂದಾದರೆ
ಮೊನ್ನೆ ಆಳಂದಲ್ಲಿ ಆಗಿರುವಂಥ ಘಟನೆ ಅದು.
ಅಂತ ಹೇಳ್ದ. ಈಗ ಲಿಪ್ ಟೆಸ್ಟ್ ಮಾಡಿದಾಗ ಅವರು ಕನ್ಫರ್ಮ್ ಮಾಡಿದ್ದಾನೆ, ಕನ್ಫರ್ಮ್ ಆಗಿದೆ ಅವನೇ ಹೋಗಿದ್ದಾನೆ ಅಂತೇಳಿ ಅಲ್ಲಿ ಪರೀಕ್ಷೆಯಲ್ಲಿ ಕನ್ಫರ್ಮ್ ಆಗಿದೆ ಮತ್ತು ವಾಯ್ಸ್ ಅದರಲ್ಲೂ ಕನ್ಫರ್ಮ್ ಆಗಿದೆ. ನಾನು ಕಾಂಗ್ರೆಸ್ ಅವರ ಕೇಳಕ್ಕೆ ಇಷ್ಟಪಡ್ತೀನಿ, ಇಷ್ಟು ದಿನ ಏನು ಹೇಳ್ತಾ ಇದ್ರಿ ನೀವು? ಫಸ್ಟು ವಿಧಾನಸಭೆ ಅಧಿವೇಶನದಲ್ಲಿ ನಾವು 2 ದಿನ ಧರಣಿ ಮಾರಿ ಹೋರಾಟ ಮಾಡಿದಾಗ ನಿಮ್ಮ ಹೇಳಿಕೆ ಏನು? ಕೂಗೇ ಇಲ್ಲ, BJP ಪ್ರೇರಿತ ಅಂತ ಹೇಳಿದ್ರು. ಅದಾದಮೇಲೆ ನಿನ್ನೆ 2 ದಿನದ ಹಿಂದೆ ಚಲುವರಾಯಸ್ವಾಮಿ ಅವರೆಲ್ಲ ಇದೆಲ್ಲ BJP ಕೂಗ್ಸಿರೋದು ಒಂದು. ಈಗೇನು ಹೇಳ್ತೀರಾ ಕಾಂಗ್ರೆಸ್ ಅವರಿಗೆ? ಈಗ ಮಂತ್ರಿಗಳೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ಪ್ರಿಯಾಂಕಾ ಖರ್ಗೆ ಅವರು, ಚಲುವರಾಯಸ್ವಾಮಿ ಅವರು, ಈ ಥರ ಭಾಳಷ್ಟು ಜನ ಮಂತ್ರಿಗಳು ಹೇಳಿಕೆಯನ್ನು ಕೊಟ್ಟಿದ್ರು, ಕೂಗೇ ಇಲ್ಲ ಅಂತೇಳಿ. ಈಗ ನಿಮ್ಮ ಧ್ವನಿ ಯಾಕೆ ಅಡಗೋಗ್ಬಿಟ್ಟಿದೆಯಲ್ಲ? ಇಷ್ಟು ದಿನ ನಾವೆಲ್ಲರೂ ಕೂಡ ಭಾರತ್ ಮಾತಾ ಕಿ ಜೈ ಅಂತ ಇದ್ವಿ. ಈಗ ಕರ್ನಾಟಕದಲ್ಲಿ ಪಾಕಿಸ್ತಾನದ ಮಕ್ಕಳು ಹುಟ್ಕೊಂಬಿಟ್ಟಿದ್ದಾರೆ. ಈಗ ಇಷ್ಟು ದಿನ ಭಾರತೀಯ ಮಕ್ಕಳು ಮಾತ್ರ ಇಲ್ಲಿ ಜನ್ಮ ತಾಳ್ತಾ ಇದ್ರು. ಈಗ ಇದು ಪಾಕಿಸ್ತಾನ ಮಕ್ಕಳು ಹುಟ್ಟುವಂಥದ್ದಕ್ಕೂ ಅಡ್ಡೆ ಆಗ್ಬಿಟ್ಟಿದೆ. ಈಗ ಅವ್ರಿಗೂ ಇಲ್ಲಿ ಬರ್ತ್ ಸರ್ಟಿಫಿಕೇಟು ಎಲ್ಲ ಇಲ್ಲೇ ಕೊಡುವಂಥ ವ್ಯವಸ್ಥೆನೂ ಪಾಕಿಸ್ತಾನಕ್ಕೆ ಮಕ್ಕಳಿಗೂ ಆಗ್ತಾ ಇದೆ.
ಅಶಾಂತಿಯ ತೋಟ ಆಗ್ತಾ ಇದೆ. ಈ ಅಶಾಂತಿಯ ತೋಟದಲ್ಲಿ ದೇಶ ವಿರೋಧಿ ಚಟುವಟಿಕೆಗಳು ಮತ್ತು ರಕ್ತದ ಕಲೆಗಳು ಕಾಣ್ತಾ ಇದೆ. ಕುವೆಂಪು ಅವರು ಕರ್ನಾಟಕವನ್ನು ಶಾಂತಿಯ ತೋಟ ಅಂತ ಹೇಳಿದರು. ಕಾಂಗ್ರೆಸ್ ಅವರು ಅದು ಅಶಾಂತಿಯ ತೋಟವನ್ನು ಮಾಡಿದ್ದಾರೆ ಈಗಾಗಲೇ. ಹಿಂದೂ ಕಾರ್ಯಕರ್ತರ ಕಗ್ಗೊಲೆ ನಿರಂತರವಾಗಿ ನಡೀತಾ ಇದೆ. ಗುಲ್ಬರ್ಗಾದಲ್ಲಂತೂ ನಿನ್ನೆ ಕಳೆದ 9 ತಿಂಗಳಲ್ಲಿ ಸುಮಾರು 15ಕ್ಕೂ ಹೆಚ್ಚು ರಾಜಕೀಯ ಪ್ರೇರಿತ ಕೊಲೆಗಳಾಗಿದೆ ಅನ್ನೋದು ಮಾಹಿತಿ. ಸಿದ್ದರಾಮಯ್ಯನವರು ಯಾವಾಗ ಮುಖ್ಯಮಂತ್ರಿ ಆಗ್ತಾರೋ ಆ ಸಂದರ್ಭದಲ್ಲಿ ಈ ಥರ ಮತಾಂಧ ವ್ಯಕ್ತಿಗಳು, ಪಾಕಿಸ್ತಾನದ ಭಯೋತ್ಪಾದನಾ ಸಂಘಟನೆಯ ಜೊತೆ ಲಿಂಕ್ ಇರುವಂಥವ್ರು ಕಾನೂನನ್ನು ಕೈಗೆತ್ತಿಕೊಂಡು ಕರ್ನಾಟಕವನ್ನು ಒಂದು ರೀತಿ ಭಯೋತ್ಪಾದನೆಯ ತಾಣವಾಗಿ ಸ್ಲೀಪರ್ ಸೆಲ್ ಆಗಿ ಮಾಡುವಂಥ ಪ್ರವೃತ್ತಿ ಈ ಸರ್ಕಾರದಲ್ಲೂ ಮುಂದುವರೆದಿದೆ. ಇವತ್ತು ಅಂತೂ ಇಂತೂ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಅನ್ನೋದನ್ನ ಪೊಲೀಸರು 3 ಜನನ ಬಂಧಿಸಿದ್ದಾರೆ. ನನ್ನ ಪ್ರಕಾರ ಇನ್ನೂ ಭಾಳ ಜನ ಇದ್ದಾರೆ ಅಲ್ಲಿ. ಘೋಷಣೆ ಕೂಗಿದಾಗ ಜೈ ಎಂದವರು ಕೂಡ ಇದಕ್ಕೆ ಪಾಲ್ದಾರರೆ, ಅವ್ರನ್ನೂ ಕೂಡ ಬಂಧಿಸಬೇಕು. ಮತ್ತು ಈ ಯಾರನ್ನ ಇವರು ಕರ್ಕೊಂಬಂದರು, 25 ಜನಕ್ಕೂ ಲೆಟ್ರ್ ಕೊಟ್ಟವ್ರು ಯಾರು? ಲೆಟ್ರ್ ಕೊಟ್ಟು ಅವರೆಲ್ಲ ಕರ್ಕೊಂಬಂದಿದ್ದಾರೆ. ನಾಸೀರ್ ಹುಸೇನ್ ನಮ್ಮ ಇಲ್ಲಿ MP ಅವರು ಕರ್ಕೊಂಬಂದಿದ್ದಾರೆ. ಇವರೆಲ್ಲರೂ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಪಕ್ಕಾ ಕಾರ್ಯಕರ್ತರು. ಒಬ್ಬರು ಡೆಲ್ಲಿಯಿಂದ ಕರ್ಕೊಂಬಂದ, ಡೆಲ್ಲಿಯಿಂದ ಬರಬೇಕಾದ್ರೆ ಸುಮ್ಮನೆ ಏನು ಬರ್ತಾರೆ ಅವರು? ಕಾಂಗ್ರೆಸ್ ಕಾರ್ಯಕರ್ತ ಆಗಿದ್ರೆ ಬರ್ಬೇಕು ಡೆಲ್ಲಿಯಿಂದ. ಇನ್ನು ಉಳಿದವರು ಇಬ್ಬರೂ ಕರ್ನಾಟಕದ ಕಾಂಗ್ರೆಸ್ಸಿನ ಕಾರ್ಯಕರ್ತರು. ಈಗಾಗಲೇ ಹಾವೇರಿಯಲ್ಲಿ ನಾನು ಕಾಂಗ್ರೆಸ್ ಕಾರ್ಯಕರ್ತ ಅಂತ ಅವನೇ ಒಪ್ಕೊಂಡ್ಬಿಟ್ಟಿದ್ದಾನೆ.